ನಾಳೆ ರಿಯಾಕ್ಟ್ ಮಾಡುದು ನಾನು ಅಲ್ಲಿ ಮನ್ಸು ಕಿಂಚಿದ್ದು ರಿಯಾಕ್ಟ್ ಮಾಡಬಹುದ ನಿರೀಕ್ಷೆ ಸಿ ನಾಳೆ ಬಜೆಟ್ ಬಜೆಟ್ ಮಾಡಲಿ ಆಮೇಲೆ ನಾನೇ ನಿಮಗೆ ಕರಿತೀನಿ ರಿಯಾಕ್ಟ್ ಮಾಡ್ತೀನಿ ಇವತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಅಲ್ಲ ಇನ್ಚಾರ್ಜ್ ಸೆಕ್ರೆಟರಿಗಳು ಪ್ರತಿ ಜಿಲ್ಲೆಗೂ ಒಬ್ಬೊಬ್ಬರು ಸೆಕ್ರೆಟರಿಗಳನ್ನ ಇನ್ಚಾರ್ಜ್ ಮಾಡಿದ್ದೀವಿ ಅವರು ಏನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ರಿವ್ಯೂ ಮಾಡಿದೆ ಅಷ್ಟೇ ಈಗ ನಾವು ಅಧಿಕಾರಕ್ಕೆ ಬಂದು ಎಂಟು ತಿಂಗಳಾಯ್ತು ಎಂಟು ತಿಂಗಳಿಂದ ಎಷ್ಟು ಸಾರಿ ಹೋಗಿದ್ದೀರಿ ಏನೇನು ಮಾಡಿದ್ದೀರಿ ಯಾವ್ಯಾವ ಏನೇನು ದೋಷಗಳು ಕಂಡು ಹಿಡಿದಿರಿ ಏನೇನು ನೀವು ಅಡ್ವೈಸ್ ಏನ್ ಮಾಡಿದೀರಿ ಇವೆಲ್ಲ ಅವ್ರು ಏನು ಹೇಳ್ತಾರೆ ಅಸೆಂಬ್ಲಿನಲ್ಲಿ ಪಾಸ್ ಮಾಡಿದ್ರಿ ಆರ್ಡಿನೆನ್ಸು ನನಗೆ ಸೈನ್ ಮಾಡ ನನಗೆ ಬಂದಷ್ಟೊತ್ತಿಗೆ ಇದಾಗ್ಬಿಟ್ಟಿತ್ತು ಅದಕ್ಕೋಸ್ಕರ ಅಸೆಂಬ್ಲಿ ಪಾಸ್ ಮುಂಚಿತ ಹೋಗಿ ಕಳಿಸಿದ್ದು ಬಟ್ ಅವ್ರಿಗೆ ಸೈನ್ ಮಾಡೋ ಅಷ್ಟೊತ್ತಿಗೆ ಅಸೆಂಬ್ಲಿ ಕರೆದ್ಬಿಟ್ಟಿದ್ದ ಅದಕ್ಕೆ ಅವರು ಕಳಿಸಿದ್ರು ಬೇರೆ ಇನ್ನೇನು ಹೇಳಿಲ್ಲ ಅಧಿವೇಶನದಲ್ಲಿ ಪಾಸ್ ಮಾಡ್ತೀರಾ ಸರ್ ಗ್ಯಾರಂಟಿ ಯೋಜನೆ ಬಗ್ಗೆ ಬಾಲಕೃಷ್ಣ ಒಂದಿಷ್ಟು ವಿವಾದಗಳಾಗಿವೆ ಲೋಕಸಭೆ ಕಾಂಗ್ರೆಸ್ ಗೆತ್ತಿಲ್ಲ ಅಂದ್ರೆ ಗ್ಯಾರಂಟಿ ಮಾಡ್ಬೇಕಾಗುತ್ತೆ ಯಾವತ್ತು ಯಾವ ಕಾರಣಕ್ಕೂ ನಿಲ್ಲಿಸಲ್ಲಿದ್ದಾವೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ